ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಬಹಿರಂಗವಾಯಿತು kohli ರಾಜೀನಾಮೆಯ ರಹಸ್ಯ. ಹೌದು, ವೆಸ್ಟ್ ಇಂಡೀಸ್ ಪ್ರವಾಸದವರೆಗೂ team india ಮುಖ್ಯ ಕೋಚ್ ಹುದ್ದೆಯಲ್ಲಿ ಮುಂದುವರೆಯುವಂತೆ BCCI ಸೂಚನೆಯನ್ನು Anil Kumble ಅವರಿಗೆ ನೀಡಿತ್ತು. ಇದೇ ವೇಳೆ ತಾವು ರಾಜೀನಾಮೆ ನೀಡಲು ಕಾರಣವಾದ ಮಾಹಿತಿಗಳನ್ನು ಅವರು ಬಹಿರಂಗಪಡಿಸಿರುವಂಥದ್ದು. ಮಂಗಳವಾರ ರಾತ್ರಿ ಅನಿರೀಕ್ಷಿತವಾಗಿ kumble ರಾಜೀನಾಮೆ ನೀಡಿದಾಗಲೇ ಟೀಮ್ ಇಂಡಿಯಾದ ನಾಯಕ ವಿರಾಟ್ ಕೊಹ್ಲಿ ಮತ್ತು kumble ನಡುವೆ ಹೊಂದಾಣಿಕೆ ಸಾಧ್ಯವೇ ಇಲ್ಲ ಎನ್ನುವಂತಾಗಿತ್ತು. ಟ್ವಿಟರ್ನಲ್ಲಿ ತಮ್ಮ ರಾಜೀನಾಮೆಗೆ ಕಾರಣವನ್ನು ತಿಳಿಸಿರುವಂಥ kumble, team india coach ಆಗುವ ಅವಕಾಶ ಸಿಕ್ಕಿದ್ದು ನನಗೆ ದೊರೆತ ಒಂದು ಗೌರವ ಅಂತ ಭಾವಿಸ್ತಾರೆ. ಯಾವುದೇ ತಂಡದ ಒಂದು ಯಶಸ್ಸು ನಾಯಕ, coach, ಆಟಗಾರರು ಮತ್ತು ಸಿಬ್ಬಂದಿಗೆ ಸಲ್ಲುತ್ತದೆ ಅಂತ ಹೇಳಿರುವಂಥದ್ದು. ನನ್ನ ಕಾರ್ಯಶೈಲಿ ಮತ್ತು ಕೋಚ್ ಆಗಿ ಮುಂದುವರಿಯಲು ನಾಯಕನಿಗೆ ತೊಂದರೆಯಾಗಿದೆ ಅಂತ BCCI ನನಗೆ ಹೇಳಿತ್ತು. ಹೊಂದಾಣಿಕೆ ಪರಿಣಾಮಕಾರಿಯಾಗಿರಲು ವೃತ್ತಿಪರತೆ, ಶಿಸ್ತು, ಕೌಶಲ್ಯ ಮೊದಲಾದವು ಮುಖ್ಯವೆನಿಸುತ್ತೆ. ಆದರೆ ಆತ ಯಾರಿಗೂ ಜಗ್ಗಲ್ಲ. ಇಂತಹ ಸಂದರ್ಭದಲ್ಲಿ ಹೊಂದಾಣಿಕೆ ಅಸಮರ್ಥನೀಯ ಎಂದು ಕಂಡುಬಂದಿದ್ದರಿಂದ ಹುದ್ದೆಯಲ್ಲಿ ಮುಂದುವರಿಯದೇ ಇರಲು ತೀರ್ಮಾನವನ್ನು ಮಾಡಿರುವಂಥದ್ದು. ಇಷ್ಟು ದಿನ ನನ್ನನ್ನು ಬೆಂಬಲಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಹೀಗಂತ ಅವರು ತಿಳಿಸ್ತಾರೆ. Anil Kumble ಮತ್ತು ವಿರಾಟ್ ಕೊಹ್ಲಿ ನಡುವೆ ಎಲ್ಲವೂ ಸರಿ ಇಲ್ಲ ಹೀಗೆಂದು ಈ ಹಿಂದೆ ಕೂಡ ಹೇಳಲಾಗಿತ್ತು. ಈಗ ಬಹಿರಂಗವಾಗಿ kumble ಅವರೇ ಟ್ವೀಟ್ ಮಾಡಿ ಹೇಳಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತಾ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.